ఏ నైన్యూస్కి స్వాగత నన్ను అమీన్ షేక్ ಚೌಕಿ ಮಠ ಮೇಧಾವಿ ಪ್ರಶಸ್ತಿ ಪುರಸ್ಕಾರ ಸಿಂದಗಿ ಪಟ್ಟಣದ ಹೊರವಲಯದ ಶ್ರೀ ವೆಂಕಟೇಶ್ವರ ವಿದ್ಯಾವರ್ಧಕ ಸಂಘದ ಆಕ್ಸ್ಫರ್ಡ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿನಿ ಕುಮಾರಿ ಭಾಗ್ಯಶ್ರೀ ವೀರಭದ್ರಯ್ಯ ಚೌಕಿಮಠ ಇವಳು ಶಾಲೆಯಲ್ಲಿ ಜಾಣ ಇರುವುದರಿಂದ ಹಾಗೂ ಅವಳ ಸಹನಶೀಲತೆಯ ಸಾಕಾರ ಮೂರ್ತಿಯಾಗಿ ಶ್ರೇಷ್ಠತೆಯಲ್ಲಿ ಜ್ಯೇಷ್ಠತೆಯಾಗಿ ಮೆರೆದಿದ್ದಾಳೆ ಮತ್ತು ಇವಳ ಕಠಿಣತೆಯಲ್ಲಿ ಜ್ಞಾನದ ಪಠಣ ಶ್ರದ್ಧೆ ಮತ್ತು ಪ್ರಾಮಾಣಿಕತನದ ಕುಮಾರಿ ಭಾಗ್ಯಶ್ರೀ ಚೌಕಿಮಠ್ ಅವರು ಮೇಧಾವಿ ಗೌರವ ಪುರಸ್ಕಾರ ಪ್ರಶಸ್ತಿ ಫಲಕ ನೀಡಿ ಸನ್ಮಾನಿಸಿ ಗೌರವಿಸಿರುವುದು ಹೆಮ್ಮೆಯ ವಿಷಯವಾಗಿದೆ ಸಮಾರಂಭದಲ್ಲಿ ಶ್ರೀ ವೆಂಕಟೇಶ್ವರ ವಿದ್ಯಾವರ್ಧಕ ಸಂಘ ಅಧ್ಯಕ್ಷ ಪ್ರಕಾಶ್ ಚೌಧರಿ ಕಾರ್ಯದರ್ಶಿ ಮಹಾಂತೇಶ್ ಚೌಧರಿ ಇದ್ದರು ಅಭಿನಂದನೆ ಕುಮಾರಿ ಭಾಗ್ಯಶ್ರೀ ಚೌಕಿಮಠ್ ಅವರು ಮೇಧಾವಿ ಗೌರವ ಪುರಸ್ಕಾರ ಪ್ರಶಸ್ತಿ ಫಲಕ ನೀಡಿ ಸನ್ಮಾನಿಸಿ ಗೌರವಿಸಿರುವ ವಿಷಯ ಸಂತೋಷವಾಗಿದೆ ಮಕ್ಕಳ ಸಾಹಿತಿ ಶಿಕ್ಷಕ ಬಸವರಾಜ್ ಅಗಸರ್ ಅಭಿನಂದಿಸಿದರು

బట్ ఆల్సో మై బ్రదర్స్ బ్రదర్స్ బిందరూ ఎక్స్ప్లెనేషన్ ఇలా ఎలా స్కూల్ ఎలాగ్రూ నోడి ఎలా రూపించారా హో ఇతర బట్ ఎల్ ఎక్స్ప్లైన్ యూ థ్యాంక్ యూ సో మచ్ ఫార్ లవ్ యువర్ సపోర్ట్ అండ్ ఆల్ ది బెస్ట్ ఫార్ మై జూనియర్స్ థ్యాంక్ యూ ఫార్ గివింగ్ అపార్చునిటీ